ಮಾತಾಡೋಕ್ಕಿಂತ ಮುಂಚೆ ಕೆಲ ದಿನಗಳ ಹಿಂದೆ ಒಂದು ಹಾಡು ಹಾಡಿದ್ದೆ ನಾನು. ಬಟ್ ಅದರಿಂದ ಎರಡು ಲೈನು ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈ ಎರಡು ಲೈನು ನಿಮ್ಗಳಿಗೋಸ್ಕರ. ಓಕೆ ಓಕೆ. ನೀ ನನ್ನ ಜೀವ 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 ಗೆಳೆಯನೇ, ಈ ನಿಮ್ಮ ದೋಸ್ತಿಯೊಂದೇ ನನ್ನ ಆಸ್ತಿ ಕಣೋ. ಮನೆ ಹತ್ರ ನಿಮ್ಮೆಲ್ಲರಿಗೂ ಭೇಟಿ ಮಾಡೋಕ್ಕಾಗಿಲ್ಲ, ತಪ್ಪು ತಿಳ್ಕೊಬೇಡಿ. ಬಟ್ ಮಾತು ಕೊಟ್ಟಿದ್ದೆ, ಮಾತು ಕೊಟ್ಟ ಮೇಲೆ ಮಾತು ಉಳಿಸ್ಕೊಟ್ಟಿದ್ದೆ ನಾನು. ಈಗಲೂ ಮನೆ ಹತ್ರ ಕೆಲವರು ಇದ್ದಾರೆ, ಕ್ಷಮಿಸಿ, ನಾನು ಹೇಳಿದ್ದೆ ಮನೆ ಹತ್ರ ಇರಲ್ಲ ನಾನು, ಅವ್ರ ಶಬ್ದ ಬೇಡ. ಮೊದಲನೇ ಒಂದು ಮೊದಲನೇ ಹುಟ್ಟು ಹಬ್ಬ ನಂದಿದು. ನನಗೆ ಬೆಳಿಗ್ಗೆ ಯಾವತ್ತು ನನ್ನ ಹುಟ್ಟುಹಬ್ಬದ ದಿನ ನನ್ನ ತಾಯಿಗೆ ಕಾಲಿಗೆ ಬಿದ್ದು ದಿನ ಪ್ರಾರಂಭ ಮಾಡಿ ಅಭ್ಯಾಸ. ಆದರೆ ಈ ಸಲ ಆ ಆಶೀರ್ವಾದದ ಸ್ಥಾನದಲ್ಲಿ ತಾವಿದ್ದೀರಿ. ತಮ್ಮ ವಿಶೇಷೊಟ್ಟಿಗೆ ನನ್ನ ಹುಟ್ಟುಹಬ್ಬ ಪ್ರಾರಂಭಿಸ್ತಾ ಇದ್ದೀನಿ ನಾನು. ಅದಕ್ಕೆ ಹನ್ನೆರಡು ಗಂಟೆಗೆ ನಿಮ್ಕಿನ್ನ ಬೆಟರ್ ಇನ್ನು ಯಾರೊಟ್ಟಿಗೆ ಇರಲಿಲ್ಲ. ಇದಕ್ಕಿಂತ ಬೆಟರ್ ಗಿಫ್ಟ್ ನಮ್ಗೆ ಯಾರು ಕೊಡೋಕೆ ಸಾಧ್ಯನೇ ಇಲ್ಲ. ಇಷ್ಟೊತ್ತಾದ್ರೂ ಕೂಡ ತಾವೆಲ್ಲ ಇಲ್ಲಿ ಬಂದಿರೋದಕ್ಕೆ, ಇಷ್ಟು ಪ್ರೀತಿ ತೋರಿಸೋದಕ್ಕೆ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ thank you, thank you and thank you. ಹಾಗೆ ಈ ವೇದಿಕೆ ಮೇಲೆ ಬಂದಿರೋ ಎಲ್ಲ ನನ್ನ ಸ್ನೇಹಿತರು, ನನ್ನ ಗೆಳೆಯರು, ನನ್ನ ಮಿತ್ರರು, ಕುಟುಂಬದವರು, ಅಭಿಮಾನಿಗಳು, ನನ್ನೊಟ್ಟಿಗೆ ಬೆಳೆದಂಥ ಅಭಿಮಾನಿಗಳು, ನನ್ನ ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟ್ ಟೈಮ್ ಈ ತರ ಒಂದು ಸ್ಟೇಜಿಗೆ ನನ್ನ ಮಗಳು ಕೂಡ ಬಂದಿದ್ದಾರೆ. ಲೈವ್ ನೋಡ್ತಾ ಇದ್ರು.